ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ನಮ್ಮ ಉತ್ತರ ಕರ್ನಾಟಕದ ಕಡೆ ಹಳ್ಳಿ ಜನ ಒಂದು ಮಾತನ್ನು ಹೇಳ್ತಾರೆ, ಗಾದೆ ಮಾತಿನ ಥರ. ಹೊಂಟಿದ್ದು ಅಳವಂಡಿಗೆ, ಮುಟ್ಟಿದ್ದು ಗೊಬ್ಬರಗುಂಡಿಗೆ. ಅಳವಂಡಿ ಅಂತ ಒಂದು ಊರು, ಮುಂಡ್ರಿಗೆ ಹತ್ರ, ಗದಗ ಜಿಲ್ಲೆ, ಅಳವಂಡಿ ಅಂತ ಊರ ಹೆಸರು. ಅಳವಂಡಿಗೆ ಹೊರಟಿರ್ತಾನ ಅವನು, ಮುಟ್ಟಿದ್ದೆಲ್ಲಿಗೆ? ಗೊಬ್ಬರಗುಂಡಿಗೆ. ಅಂದರೆ ಅಳವಂಡಿ ತಲುಪಲೇ ಇಲ್ಲ ಇವನು ಅಂತ. ತನ್ನ ಗಮ್ಯವನ್ನು ಆತ ತಲುಪಲಿಲ್ಲ ಅನ್ನುವುದಕ್ಕೆ ಗ್ರಾಮೀಣ ಭಾಷೆಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಹೇಳುವಂಥ ಮಾತಿದು. ಯಾಕೆ ಇದನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ? ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ರಾಹುಲ್ ಗಾಂಧಿಯವರು ಎರಡನೇ ಬಾರಿ ಭಾರತ್ ಜೋಡೋ ಯಾತ್ರೆಯಲ್ಲಿ ತೊಡಗಿದ್ದಾರೆ. ಎಲ್ಲಿಂದ? ಮಣಿಪುರದಿಂದ ಮುಂಬೈವರೆಗೆ. ಮಾರ್ಚ್ ಮಧ್ಯಭಾಗದಲ್ಲಿ ಇದು ಮುಗಿಯುತ್ತೆ. ಅಷ್ಟೊತ್ತಿಗೆ ಚುನಾವಣೆ ಅನೌನ್ಸ್ ಆಗಿಬಿಟ್ಟಿರುತ್ತೆ. ಚುನಾವಣೆ ತಯಾರಿ ಮಾಡಬೇಕಾಗಿದ್ದಂಥ, ಅಭ್ಯರ್ಥಿಗಳ ಆಯ್ಕೆ ಮಾಡಬೇಕಾಗಿದ್ದಂಥ, ಬೇರೆ ರಾಜ್ಯಗಳ ಪ್ರಾದೇಶಿಕ ಪಕ್ಷಗಳ ಜೊತೆ ಮಾತುಕತೆ ನಡೆಸಬೇಕಾಗಿದ್ದಂಥ, Congress ಇನ ವರಿಷ್ಠ ನೆನೆಸಿಕೊಂಡಿರುವಂಥ, 55 ವರ್ಷಗಳಾದರೂ ರಾಜಕುಮಾರ ಅನಿಸ್ಕೊಂಡಿರುವಂಥ ರಾಹುಲ್ ಗಾಂಧಿಯವರು ಚುನಾವಣೆಯಿಂದ ವಿಮುಖರಾಗಿ ಈ ರೀತಿಯ ಭಾರತ್ ಜೋಡೋ ಯಾತ್ರೆಯಲ್ಲಿ ತೊಡಗಿಕೊಂಡಿದ್ದಾರೆ. ಮೊದಲೇ ಬಾರಿ ಇವರು ಭಾರತ್ ಜೋಡೋ ಯಾತ್ರೆ ಕೈಗೊಂಡಿರುವಂಥ ಉದ್ದೇಶ ಎರಡು, ನಿಮಗೆಲ್ಲ ಗೊತ್ತಿರುವ ಹಾಗೆ. ಏನು? ಮೊದಲನೇದಾಗಿ ಅವರ ಬಗ್ಗೆ ಇದ್ದಂಥ ಒಂದು ಬ್ರ್ಯಾಂಡ್ ಇಮೇಜ್ ಏನಿದೆ, ಪಪ್ಪು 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 ಅಂತ ಇಷ್ಟು ವರ್ಷ ಇತ್ತಲ್ಲ, ಅದನ್ನು ಹೊಡೆದೋಡಿಸೋಣ, ಅವರೊಬ್ಬ ಸಮರ್ಥ ನಾಯಕ ಅಂತ, ಸಮರ್ಥ ಸಂಘಟಕ ಅಂತ ನಿರೂಪಿಸಬೇಕು ಅಂತ ಶುರು ಮಾಡಿದ್ದು ಭಾರತ್ ಜೋಡೋ ಯಾತ್ರೆ ಫಸ್ಟ್ ರೌಂಡಲ್ಲಿ. ಜೊತೆಗೆ ನರೇಂದ್ರ ಮೋದಿಗೆ ಈತ ಸವಾಲಾಗಬೇಕು, ಪೈಪೋಟಿಯನ್ನು ನೀಡಬೇಕು, ಪ್ರತಿಸ್ಪರ್ಧಿಯಾಗಬೇಕು. ಈ ಎರಡು ಕಾರಣ ಇಟ್ಕೊಂಡು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದರು. ಮೊದಲ ಹಂತದಲ್ಲಿ ನಿರೀಕ್ಷಿತ ಯಶಸ್ಸಾಗದೆ ಹೋದರೂ ಒಂದು ಮಟ್ಟಿಗೆ ಈತನಿಗೆ ಒಂದು ಹೊಸ ಅಸ್ಮಿತೆ ದೊರೆತಿದ್ದು ನಿಜ. ಸುದ್ದಿಯೂ ಆದರು, ಒಳ್ಳೆಯ ಕಾರಣಕ್ಕೆ, ಕೆಟ್ಟ ಕಾರಣಕ್ಕೆ, ಎರಡು ಕಾರಣ. ಒಬ್ಬ ನಾಯಕ, ಒಬ್ಬ ಸಂಘಟಕ, ಒಬ್ಬ ಓಡಾಡಬಲ್ಲ. ಈತ ಬರೀ AC ರೂಮಲ್ಲಿ ಕುತ್ಕೊಂಡು ರಾಜಕೀಯ ಮಾಡ್ತಾ ಇಲ್ಲ, ಬೀದಿಗಿಳಿದು ಓಡಾಡ್ತಾ ಇದ್ದಾನೆ ಅನ್ನುವಂಥ ಒಂದು ಇಮೇಜ್ ಸೃಷ್ಟಿಯಾಗಿದ್ದು ನಿಜ. ಅದರ ಫಲಿತಾಂಶ ಚುನಾವಣೆಯಲ್ಲಿ ದಕ್ಕಲಿಲ್ಲ. ಈತ ಎಲ್ಲೆಲ್ಲಿ ಓಡಾಡಿದ್ದಾರೋ ಅಲ್ಲೆಲ್ಲ ಅಭ್ಯರ್ಥಿಗಳು ಸೋತು ಸುಣ್ಣವಾದರು. 3 ರಾಜ್ಯಗಳಲ್ಲಿ, 5 ರಾಜ್ಯಗಳ ಚುನಾವಣೆ ನಡೀತಾ ಇತ್ತು, ಅದರಲ್ಲಿ 3 ರಾಜ್ಯಗಳಲ್ಲಿ ವಾಶೌಟ್ ಆದರು. ಹಿಮಾಚಲ್ ಪ್ರದೇಶದಲ್ಲಿ ಗೆದ್ದದ್ದಕ್ಕೆ ಇವರೇನು ಕಾರಣನೇ ಇಲ್ಲ, ಇವರೇನು ಅದರಲ್ಲಿ ಇವ್ರದ್ದು ರೋಲ್ ಇರಲಿಲ್ಲ. ಹಾಗೆ ನೋಡಿದ್ರೆ ಪ್ರಿಯಾಂಕಾ ವಾಡ್ರನೇ 2-3 ಸಲ ಹೋಗಿದ್ರಲ್ಲಿ, ಗೆದ್ದರೆ ನನ್ನಿಂದ, ಸೋತ್ರೆ ನಾನಿಲ್ಲ ಇಲ್ಲಿ ಅನ್ನುವ ರೀತಿಯಲ್ಲಿ ಹಾಕಿ ಓಲ್ಡ್ ಪೆನ್ಷನ್ ಸ್ಕೀಮ್ ಜಾರಿಗೆ ತರ್ತೀನಿ ಅಂತ ಸುಳ್ಳು ಹೇಳಿ ಅದನ್ನು ಜಾರಿಗೆ ತರಲಾರದೆ ಅಲ್ಲಿ ಸರ್ಕಾರವನ್ನು ಸಂಪೂರ್ಣವಾಗಿ ಕುಲುಗೆಡಿಸಿದಂಥ ಶ್ರೇಯಸ್ ಯಾರಿಗಾದ್ರೂ ದೊರಕೋದಿದ್ರೆ ಅದು ಪ್ರಿಯಾಂಕಾ ವಾಡ್ರಿಗೆ. ನೋಡಿ, ಅವರದೇ ಸರ್ಕಾರ, ಹಿಮಾಚಲ ಪ್ರದೇಶ ಸರ್ಕಾರ, ನಿನ್ನೆ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಅಲ್ಲಿ ಸರ್ಕಾರ ರಜೆಯನ್ನು ಕೊಡುತ್ತೆ. ಹಿಮಾಚಲ ಪ್ರದೇಶದ Congress ಸರ್ಕಾರ. ಕರ್ನಾಟಕದಲ್ಲಿ ಕೊಡಲಿಲ್ಲ, ಅದು ಮಾತು ಬೇರೆ.
ಅಂದರೆ ಹೈಕಮಾಂಡ್ ಮಾತನ್ನು ಕೇಳಲಾರದ ಸ್ಥಿತಿಯಲ್ಲಿ ಅಲ್ಲಿಯ ಸರ್ಕಾರ ಇದೆ ಈಗ. ಇರಲಿ, ವಿಷಯವನ್ನು ವಿಷಯಾಂತರ ಮಾಡೋದು ಬೇಡ. ಈಗ RahulGandhi ವಿಷಯಕ್ಕೆ ಬರೋಣ. ಹೀಗೆ ಮೊದಲೇ ಇವರ ಭಾರತ್ ಜೋಡೋ ಯಾತ್ರೆ ಯಶಸ್ವಿ ಆಯಿತು. ಚುನಾವಣೆ ಹತ್ತಿರ ಬಂದಾಗ ಏನು ಮಾಡಬೇಕು ಇದಕ್ಕೆ, ಪಂಚರಾಜ್ಯಗಳ ಚುನಾವಣೆಯಲ್ಲಿ ನಾವು ಸೋತು ಸುಣ್ಣವಾಗಿದ್ದೇವೆ, ಮತ್ತೆ ಇದಕ್ಕೆ ಜೀರ್ಣೋದ್ಧಾರ ಮಾಡೋದು ಹೇಗೆ, ಪುನರುಜ್ಜೀವನ ಆಗುವುದು ಹೇಗೆ, ಇದನ್ನ ಕಾಯಕಲ್ಪ ಮಾಡೋದು ಹೇಗೆ ಪಕ್ಷಕ್ಕೆ ಅಂದಾಗ 80 ವರ್ಷದ ನಮ್ಮ MallikarjunKharge ಅವರು ಒಂದು ಪ್ರಪೋಸಲ್ ಇಡ್ತಾರೆ ಇದ್ದಕ್ಕಿದ್ದ ಹಾಗೆ. ಮತ್ತೊಂದು ಸಲ RahulGandhi ಅವರು ಓಡಾಡ್ಬಿಡ್ಲಿ, ಖುಷಿ ಪಡಿಸ್ಲಿಕ್ಕೆ ಹೇಳಿದ್ದು, ಕೇವಲ ಮತ್ತು ಕೇವಲ ಖುಷಿ ಪಡಿಸ್ಲಿಕ್ಕೆ. ಅದರಿಂದ ಫಲಿತಾಂಶ ಬರಲ್ಲ ಅಂತ ಅವ್ರಿಗಾಗಲೇ ನೋಡಿ ಆಗಿತ್ತು ಪಂಚರಾಜ್ಯಗಳ ಚುನಾವಣೆಯಲ್ಲಿ. ಏನೋ ಖುಷಿಯಾಗ್ಬಿಡ್ತಾರೆ ರಾಜ್ಕುಮಾರ್ ಅಂಥೇಳಿ, ಅದನ್ನೇ ಗಟ್ಟಿ ಹಿಡ್ಕೊಂಬಿಟ್ರು RahulGandhi. ಹಿಡ್ಕೊಂಡು ಎರಡನೇ ಸಲ ಮತ್ತೆ ನಾನು ಪಾದಯಾತ್ರೆ ಹೊರಡ್ತೀನಿ ಅಂತ ಶುರು ಮಾಡಿದರು. ಒಬ್ರು ಯಾರೋ ಗುಸುಗುಸು ಅಂದ್ರೆ ಏನು ವಿಷಯ ಅಂದರು. ಅಲ್ಲ, ನಾವು ಈ ಭಾರತ್ ಜೋಡೋ ಯಾತ್ರೆಗೆ ಮತ್ತೆ ದುಡ್ಡು ಹಾಕ್ಲಿಕ್ಕೆ ಶುರು ಮಾಡಿಬಿಟ್ರೆ ಚುನಾವಣೆಗೆ ಏನು ಮಾಡೋದು, ಫಂಡೇ ಇಲ್ಲ ನಮ್ಮ ಹತ್ರ. ಇದನ್ನು ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲಿ RahulGandhi ಇರಲಿಲ್ಲ. ನೀವೇನಾದ್ರು ಮಾಡಿ ನಾನಂತೂ ಹೊರಡ್ತೀನಿ ಅಂತ ಎಲ್ಲರನ್ನ ಪದಾಧಿಕಾರಿಗಳನ್ನ, ದೇಶಾದ್ಯಂತ ಇರುವಂಥ ಪದಾಧಿಕಾರಿಗಳ ಸಭೆಯನ್ನು ಕರೆದ್ರು. ನ್ಯಾಯಯಾತ್ರ ಅಂತ ಹೆಸರಿಟ್ಟರು. ಯಾಕೆ ಅದು ಸರಿಯಿಲ್ಲ ಅಂತ ಅನಿಸ್ತು ಗೊತ್ತಿಲ್ಲ. ಮಾರನೇ ದಿವಸ ಅದರ ಹೆಸರನ್ನು ಮತ್ತೆ ಪುನರ್ನಾಮಕರಣ ಮಾಡಿದರು, ಭಾರತ್ ಜೋಡೋ ನ್ಯಾಯ ಯಾತ್ರಾ ಅಂತ ಮಾಡಿದರು. ಯಾರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ಇವ್ರ ಬಳಿ ಯಾರು ನ್ಯಾಯ ಕೇಳ್ಕೊಂಡು ಹೋಗಿಲ್ಲ. ಇವ್ರ ಬಳಿ ನ್ಯಾಯ ಕೇಳ್ಕೊಂಡು ಹೋಗಿದ್ರೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಇವ್ರನ್ನ ಗೆಲ್ಲಿಸ್ತಾ ಇದ್ರು. ಗೆಲ್ಲಿಸಿಲ್ಲ ಅಂತಂದರೆ ಇವರು ನ್ಯಾಯ ಇವ್ರ ಹತ್ರ ಯಾರು ಕೇಳ್ಕೊಂಡು ಹೋಗಿಲ್ಲ ಅಂತ. ಆದರೆ ಇವರು ನ್ಯಾಯ ಯಾತ್ರ ಮಾಡ್ತೀನಿ ಅಂತ ಹೊರಟರು. ಹೋದಾಗ ಏನು ಉದ್ದೇಶ ಇದ್ದದ್ದು ಇವ್ರದ್ದು, ಮತ್ತೆ ಪಕ್ಷವನ್ನು ಪುನರುಜ್ಜೀವನಗೊಳಿಸಬೇಕು ಅಂತ ಒಂದು, ಎರಡನೇದು ಬರುವಂಥ 2024ರ ಲೋಕಸಭಾ ಚುನಾವಣೆಯಲ್ಲಿ NarendraModi ಅವರಿಗೆ ಸರಿಯಾದ ಪೈಪೋಟಿಯನ್ನು ಕೊಡಬೇಕು, ನಾನೊಬ್ಬ ಸಮರ್ಥ ನಾಯಕ ಅಂತ ನಿರೂಪಿಸಬೇಕು, ಒಳ್ಳೆಯ ಸಂಘಟಕ ಅಂತ ಶುರು ಮಾಡಬೇಕು, NarendraModi ಅವರ ಇಮೇಜನ್ನು ಸಂಪೂರ್ಣವಾಗಿ ಭಂಜನಗೊಳಿಸಬೇಕು, ಕಂಡ ಕಂಡಲ್ಲಿ ಅವ್ರ ಬಗ್ಗೆ ಮಾತಾಡಬೇಕು, ವಾಚಾಮಗೋಚರವಾಗಿ ನಿಂದಿಸಬೇಕು, ಅವರ ಇಮೇಜನ್ನು ಕೆಡಿಸಬೇಕು. ಉದ್ದೇಶ ಇದ್ದದ್ದೇ ನಕಾರಾತ್ಮಕವಾದ ಆಲೋಚನೆ, ಸಕಾರಾತ್ಮಕವಾದದ್ದಲ್ಲ. ಈ ದೇಶವನ್ನು ಹೇಗೆ ಮುಂದೆ ತರಬಲ್ಲೆ, ಮೋದಿ ಮಾಡಲಾರದ ಕೆಲಸಗಳನ್ನು ನಾನೇನು ಮಾಡ್ತೀನಿ, ನನ್ನ ಕನಸುಗಳನ್ನು ಬಿತ್ತುವ ಕೆಲಸವನ್ನು ಮಾಡಬೇಕು ಒಬ್ಬ ನಾಯಕ ಯಾವತ್ತು. ದೇಶ ಕಟ್ಟುವ ಕೆಲಸ ಅಂದ್ರೇನು? ದೇಶ ಕಟ್ಟಲಿಕ್ಕೆ ಜನರನ್ನು ಸಿದ್ಧಪಡಿಸುವ, ಮಾನಸಿಕವಾಗಿ ಸಿದ್ಧಪಡಿಸಬೇಕು. NarendraModi ಮಾಡೋದು ಅದೇ. 2024ಕ್ಕೆ ಹೇಗೆ ಅನ್ನೋದು ಮಾತಾಡಲ್ಲ ಅವರು. 2047ಕ್ಕೆ ಏನಾಗಬೇಕು ಭಾರತ ದೇಶ ಅಂತ ಮಾತಾಡ್ತಾರೆ. 1947ರಿಂದ 2047ರ ಭಾರತ ದೇಶ ಹೇಗಿರಬೇಕು, ಅವ್ರು ಇರ್ತಾರೋ ಇಲ್ಲ ದೇಶ ಹಾಗಿರಬೇಕು ಅನ್ನುವಂಥ ಕಲ್ಪನೆ ಅವ್ರದ್ದು. ಅಷ್ಟು ದೂರುಗಾಮಿ ಆಲೋಚನೆ. ಮತ್ತು ಕೇವಲ ಅದು ಕನಸು ಮಾತ್ರ ಅಲ್ಲ, ನನಸು ಮಾಡಲಿಕ್ಕೆ ಅದಕ್ಕೆ ಬೇಕಂತ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೋತಾರೆ NarendraModi ಅವರು. ವಿಶೇಷ ಈತ ಬ್ಲೂ ಪ್ರಿಂಟ್ ಮಾಡೋದು ಬೇಡ, ಅಟ್ಲೀಸ್ಟ್ ಕನಸನ್ನಾದರೂ ಬಿಡ್ತಾರೆ ಅಂದರೆ ಇವರಲ್ಲಿ ಕನಸುಗಳೇ ಇಲ್ಲ. ಅದಕ್ಕೆ ತುಟ್ಟಿ ಇವರು, ಅದಕ್ಕೆ ತತ್ವಾರ ಇವರು. ಆಮೇಲೆ ಇಷ್ಟೆಲ್ಲ ಆಯ್ತಾ ಆಯಿತು, ಹೊರಟರು. ನಾನು ಮಣಿಪುರದಿಂದ ಶುರು ಮಾಡ್ತೀನಿ ಅಂದರು, ಮಣಿಪುರದಲ್ಲಿ ಪರ್ಮಿಷನ್ ಕೊಡ್ಲಾಕ ಬಿಟ್ಟರು. ನಾಗಾಲ್ಯಾಂಡ್, ಅಸ್ಸಾಮಿಗೆ ಬಂದಮೇಲೆ ಶುರು ಆಯ್ತು ಇವ್ರ ತಾಪತ್ರೆ.
ಇವರ ಹೋರಾಟ ಇದ್ದದ್ದು NarendraModi ಅವರ ವಿರುದ್ಧ. ಇವರು ಪೈಪೋಟಿ ಕೊಡಬೇಕಾಗಿದ್ದು NarendraModi ಗೆ. ರಾಜರಾಜನ ಜೊತೆ ಯುದ್ಧ ಮಾಡಬೇಕು, ಮಾಂಡಲೀಕರ ಜೊತೆ, ದಳವಾಯಿಗಳ ಜೊತೆ, ಉಳಿದವ್ರ ಜೊತೆ, ಮಾಂಡಲೀಕರ ಜೊತೆ ಯುದ್ಧ ಮಾಡಬೇಕಾದ ಅಗತ್ಯ ಇರೋದಿಲ್ಲ. ಆದರೆ ಅಲ್ಲಿ ಹೋಗಿ ಇವರು ಜಗಳ ಕಾದಿದ್ದು ಯಾರ ಜೊತೆ? ಇವರದೇ ಪಕ್ಷದಲ್ಲಿದ್ದು ಇವರ ಸಂಸ್ಕೃತಿಯನ್ನು ಬಲ್ಲಂತ, ಇವರ ಇಹ ಪರ ಎರಡನ್ನು ಬಲ್ಲಂತ ಮತ್ತು ಅತ್ಯಂತ ಮುತ್ಸದಿಯಾಗಿರುವಂಥ HimantaBiswaSharma ಜೊತೆ ಇವರ ಜಗಳ ಶುರುವಾಗತ್ತೆ. HimantaBiswaSharma ಭಾಳ ಸಿಂಪಲಾಗಿ ಹೇಳ್ತಾರೆ, ಏನಂತ, ನೀವು ಭಾರತ ಯಾತ್ರೆ ಮಾಡ್ಬೇಕು, ನಮ್ದೇನು ಅಭ್ಯಂತರ ಇಲ್ಲ, ನಿಮ್ಗೇನು ರೂಟ್ ಮ್ಯಾಪ್ ಕೊಟ್ಟಿದ್ವಿ ಅಲ್ಲಿ ಮಾತ್ರ ಹೋಗ್ಬೇಕು, ನೀವು ಹೋಗಲಿಲ್ಲ ಅಂದರೆ ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ, ಕಾನೂನು ವ್ಯವಸ್ಥೆ ಕಾಪಾಡಬೇಕಂತ ಜವಾಬ್ದಾರಿ ಮುಖ್ಯಮಂತ್ರಿಯಾಗಿ ನನ್ನ ಮೇಲಿದೆ. ಇಷ್ಟೆಲ್ಲ ಆದಮೇಲೆ FIR ಹಾಕಿ ನಿಮ್ಮ ಮೇಲೆ ಏನು ನಾವು ಅರೆಸ್ಟ್ ಮಾಡೋದಿಲ್ಲ, ಯಾಕಂದ್ರೆ ನೀವು ಅದು ನಾಳೆ ಸಿಂಪತಿ ಬಳಸ್ಕೊಂಡು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ಕೊಂಡು ಚುನಾವಣೆಯಲ್ಲಿ ಗಲಾಟೆ ಮಾಡೋದು ಬೇಡ, ನಮಗೆ ಜೈಲಿಗೆ ಹಾಕಲ್ಲ, ಚುನಾವಣೆ ಕಳೀಲಿ, ಅದಾದ ಮೇಲೆ FIR ಏನಿದೆ ಅದ್ರ ಮೇಲೆ ಚಾರ್ಜ್ ಶೀಟ್ ಹಾಕಿ ಏನು ಮಾಡಬೇಕು ಕ್ರಮ ಕೈಗೊಳ್ತೀವಿ ಅನ್ನೋ ಮಾತು ಹೇಳಿ. ಯಾವಾಗ ಈ ಮಾತನ್ನು ಹೇಳಿದ್ರೆ ಇವರು ವೈಲೇಷನ್ ಆಲ್ರೆಡಿ ಮಾಡಿಬಿಟ್ಟಿದ್ರು RahulGandhi ಅವರು. ತಾವು ಏನು ಟೂರ್ ಪ್ರೋಗ್ರಾಮ್ ಕೊಟ್ಟಿದ್ರು ಅದಕ್ಕೆ ತದ್ವಿರುದ್ಧವಾದಂಥ ರೂಟ್ನಲ್ಲಿ ಹೋಗ್ಲಿಕ್ಕೆ ಶುರು ಮಾಡಿದ್ರು, ಇವ್ರ ಮೇಲೆ ಕೇಸ್ ಹಾಕಿದ್ರು. ಆವಾಗ ಅತ್ಯಂತ ಭ್ರಷ್ಟಾತಿ ಭ್ರಷ್ಟ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ಹಿಮಂತ ಬಿಸ್ವ ಶರ್ಮಾ ಅಂತ ಇವರು ಭಾಷಣ ಮಾಡಲಿಕ್ಕೆ ಶುರು ಮಾಡಿದ್ರು. ಹೋದಲ್ಲೆಲ್ಲ ಹೋಗಿದ್ದು ಮೋದಿಯವರ ವಿರುದ್ಧ ಹೋರಾಟ ಮಾಡಬೇಕು ಅಂತ, ಬಂದದ್ದೆಲ್ಲಿಗೆ ಹಿಮಂತ ಬಿಸ್ವ ಶರ್ಮಾ ಬುಡಕ್ಕೆ ಬರ್ತಾರೆ. ಇವತ್ತಿನವರೆಗೂ ಒಂದೇ ಒಂದು ಪ್ರಕರಣ ಅವ್ರ ಮೇಲಿಲ್ಲ. ಯಾರು ಇವ್ರ ಮೇಲೆ ಈ ರೀತಿ ಆರೋಪ ಮಾಡಿದಾರೆ ಅವ್ರ ಮೇಲೆಲ್ಲ ಮಾನನಷ್ಟ ಮೊಕದ್ದಮೆ ಹಾಕಿದ್ದಾರೆ, ಅವರೆಲ್ಲ ಈಗಾಗಲೇ ಸರೆಂಡರ್ ಆಗಿಬಿಟ್ಟಿದ್ದಾರೆ. ಮನೀಶ್ ಸಿಸೋಡಿಯಾನಿಂದ ಹಿಡಿದು ಎಲ್ಲರೂ, ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಎಲ್ಲರೂ. ಯಾಕೆಂದ್ರೆ ಒಂದೇ ಒಂದು ಕಳಂಕ ಇರಲಾರ್ದಂಥ ಮನುಷ್ಯ, ನೇರವಾದಂಥ ರಾಜಕಾರಣ ಮಾಡ್ಕೊಂಡು ಬಂದಿರುವಂಥ ಮನುಷ್ಯ, ಮುತ್ಸದಿ ಬೇರೆ, ತುಂಬ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಬಲ್ಲಂಥ ವ್ಯಕ್ತಿ. ಈ ದೇಶಕ್ಕೆ ಪ್ರಧಾನಿಯಾಗಬಹುದಾದಂಥ ಮತ್ತೊಂದು ಮಟೀರಿಯಲ್ ಯಾವುದಾದ್ರೂ ಇದ್ದರೆ ನೋಡಲಿಕ್ಕೆ ಮೃದುವಾಗಿ ಕಾಣ್ತಾರೆ, ಆದರೆ ಅತ್ಯಂತ ಕಠೋರವಾಗಿರುವಂಥ ವ್ಯಕ್ತಿ ಹಿಮಂತ ಬಿಸ್ವ ಶರ್ಮ. ನೆನ್ಪಿಟ್ಕೊಳ್ಳಿ, ಬರೀ ಯೋಗಿ ಯೋಗಿ ಅಂತ ನಾವು ಹೇಳ್ತೀವಿ, ಹಿಮಂತ ಬಿಸ್ವ ಶರ್ಮಾನ ತಾಕತ್ತೇನು ಅಂತ ನಿಮ್ಗೆ ಗೊತ್ತಿಲ್ಲ. ಗಡಿರಾಜ್ಯ ಎಲ್ಲರೂ ನುಗ್ತಾರೆ, ಎಲ್ಲ ದಿಕ್ಕಿನಿಂದನೂ ಅವ್ರಿಗೆ ದಶ ದಿಕ್ಕುಗಳಿಂದ ಪ್ರೆಷರ್ ಇರುತ್ತೆ. ಆದರೂ ಕೂಡ ಯಾವುದೇ ಸಮಸ್ಯೆ ಆಗಲಾರ್ದ ಹಾಗೆ ಅಲ್ಲಿ ಕಾನೂನು ಮತ್ತು ಆಡಳಿತವನ್ನು ನಡ್ಸ್ಕೊಂಡು ಹೋಗ್ತಾ ಇರೋರು. ಇರಲಿ, ಅದ್ರ ಬಗ್ಗೆ ಮತ್ತೆ ಯಾವಾಗಾರು ಮಾತಾಡೋಣ. ಭ್ರಷ್ಟಾತಿ ಭ್ರಷ್ಟ ಯಾರಾದರೂ ಇದ್ದರೆ ಅದು ಹಿಮಂತ ಬಿಸ್ವ ಶರ್ಮಾ ಅಂತ ಇವರು ಭಾಷಣ ಮಾಡ್ಬಿಟ್ರು. ಇವ್ರು ಸುಮ್ಮನೆ ಇರ್ಬೇಕು ಬೇಡ. ಹಿಮಂತ ಬಿಸ್ವ ಶರ್ಮಾ Congress ಮಾಡಿದಂಥ ಭ್ರಷ್ಟಾಚಾರ ಏನಿದೆಯಲ್ಲ ಅದನ್ನು ಹೇಳ್ತಾ ಕೂತ್ರೆ ಇನ್ನು 25 ವರ್ಷ ಅದನ್ನೇ ಹೇಳ್ಬೇಕು ನಾನು ನಿಮಗೆ ಅಂತ ಹೇಳ್ತಾರೆ. ನನ್ನ ಮೇಲೆ ಏನು ಆರೋಪ ಮಾಡಿದ್ರೆ ಅದನ್ನು ಕೋರ್ಟ್ನಲ್ಲಿ ಮಾತಾಡ್ಕೊಂಡು ಅಲ್ಲಿ ಬರೀ ಕೇಸಿಗೆ ಅಲ್ಲಿ ನೋಡ್ಕೊಡ್ತೀನಿ ಅಂದರೆ ಡಿಫೇಮೇಷನ್ ಕೇಸ್ ಹಾಕ್ತಾರೆ ಅಂತ ಗ್ಯಾರಂಟಿ. ಅದಾದಮೇಲೆ ರಾಮ ಮಂದಿರದ ಉದ್ಘಾಟನೆ ಆಗತ್ತೆ ನಿನ್ನೆ. ಆ ಸಂದರ್ಭದಲ್ಲಿ ಅವ್ರ ಹತ್ರ ಮೀಡಿಯಾದವ್ರು ಹೋಗ್ತಾರೆ ಹಿಮಂತ ಬಿಸ್ವ ಶರ್ಮಾ ಹತ್ರ ಹೋಗಿ RahulGandhi ಬಗ್ಗೆ ಏನು ಹೇಳ್ತೀರಿ ಅಂತ. ಇವತ್ತೊಂದು ದಿವಸ ಆದರೂ ರಾಮನ ಬಗ್ಗೆ ಮಾತಾಡಿ, ರಾವಣನ ಬಗ್ಗೆ ಮಾತಾಡಬೇಡಿ ಅಂತ. ಮಾತಿನ ಧಾಟಿ ಹೇಗಿರುತ್ತೆ ಅನ್ನೋದನ್ನು ನೋಡಿ ಹಿಮಂತ ಬಿಸ್ವ ಶರ್ಮಾದು.
ಹಿಂದೆ ಏಕನಾಥ್ ಶಿಂದೆ ಗ್ರೂಪ್ನವ್ರು ಗೌಹಾತಿಗೆ ಹೋಗ್ತಾರೆ, ಅಲ್ಲಿ ರ್ಯಾಡಿಸನ್ ಬ್ಲೂ ಹೋಟೆಲಲ್ಲಿ ಇರ್ತಾರೆ. ಏನು ನೀವು ಎಲ್ಲರನ್ನೂ ಕರ್ಕೊಂಬಂದು ಇಲ್ಲಿ ಕೂರ್ಸ್ಕೊಂಡ್ಬಿಟ್ಟಿದ್ದೀರಿ ಮಹಾರಾಷ್ಟ್ರದ ಶಾಸಕರನ್ನೆಲ್ಲ, ನನ್ನ ರಾಜ್ಯದಲ್ಲಿ ಯಾರು ಬೇಕಾದರೂ ಅತಿಥಿಯಾಗಿ ಬರಬಹುದು, ನೀವು ಬನ್ನಿ ಅಂತ ಹೇಳ್ತಾರೆ. ಅಂದರೆ ಬೆಣ್ಣೆಯಲ್ಲಿ ಕೂದಲನ್ನು ತೆಗೆಯುವುದು ಹೇಗೆ ಅನ್ನುವುದನ್ನು ಹಿಮಂತ ಬಿಸ್ವ ಶರ್ಮಾ ನೋಡಿ ಕಲಿಬೇಕು. ಅವ್ರ ಜೊತೆ ಕದನ ಕೇಳದಿದ್ದಾರೆ RahulGandhi. ಇವರಿಂದ ಇನ್ನೇನನ್ನೇ ನಿರೀಕ್ಷೆ ಮಾಡ್ತಾರೆ? ಈಗಾಗಲೇ Congress ಪಕ್ಷ ಸಂಪೂರ್ಣವಾಗಿ ಆತ್ಮಹತ್ಯೆ ಮಾಡ್ಕೊಂಡು ಆಗೋಯ್ತು. 22ನೇ ತಾರೀಕು ಅದ್ರ ಕತೆ ಮುಗಿದೋಗಿದೆ, ಮಾತೇ ಇಲ್ಲ. ರಾಜಕೀಯವಾಗಿ ಎಲ್ಲೆಲ್ಲಿ ಏನೇನು ತೊಂದರೆ ಆಗಿದೆ ಅಂತ ಬೇರೆ ಸಂಚಿಕೆಯಲ್ಲಿ ಹೇಳ್ತೀನಿ, ಈಗಿರುವಂಥ ಕ್ಲುಪ್ತವಾಗಿ ಇಷ್ಟು ಹೇಳೋದು. ಆದರೆ ಆಗಿದ್ದು ಇಲ್ಲಿಗೆ. RahulGandhi ಎಷ್ಟು ದಡ್ಡ, ಎಷ್ಟು ಇಮ್ಮೆಚೂರ್ಡ್ ಅಂತ, ಅಪ್ರಬುದ್ಧ ಅಂತ ಇದಕ್ಕಿಂತ ನಿಮಗೆ ಬೇರೆ ಉದಾಹರಣೆ ಬೇಕಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.